ಹೌದು, ಈಗಾಗಲೇ ಪಾಕಿಸ್ತಾನ್ ಮತ್ತು ಭಾರತದ ನಡುವೆ ಯುದ್ಧಕಾಂಡ ಶುರುವಾಗಿರುವುದರ ಪರಿಣಾಮ ಇದೀಗ ಪಾಕಿಗಳಿಗೆ ಕುಡಿಯಲು ನೀರಿಲ್ಲದ ಪರಿಸ್ಥಿತಿ ಉಂಟಾಗಿದೆ. ಆದರೂ ಸಹ ನಮ್ಮ ಭಾರತವನ್ನು ಬೆನ್ನು ಬಿಡದೆ ಪಾಕಿಸ್ತಾನ ಯುದ್ಧದ ಮೇಲೆ ಯುದ್ಧ ನಡೆಸುತ್ತಾ ಬಂದಿದೆ. ಆದರೆ ನಮ್ಮ ಭಾರತ ಮಾತ್ರ ಪಾಕಿಗಳಿಗೆ ಮಣ್ಣು ಮುಕ್ಕಿಸಲು ಸಿದ್ಧವಾಗಿ ನಿಂತಿದೆ. ಪಾಕಿಸ್ತಾನ್ ಮತ್ತು ಭಾರತದ ನಡುವಿನ ಸಮರ ನಮ್ಮ ಬೆಂಗಳೂರಿನ ಜನರಲ್ಲಿ ಹಲವಾರು ಅನುಮಾನಗಳನ್ನು ಹುಟ್ಟುಹಾಕಿದೆ. ಅದು ಏನಂದರೆ, ಈ ಬಣಗಳ ಮಧ್ಯೆ ನಮ್ಮ ಬೆಂಗಳೂರಿಗೆ ಆಗುವ ಲಾಭ ನಷ್ಟಗಳೇನು ಹಾಗೂ ನಮ್ಮ ಬೆಂಗಳೂರು ಸೇಫಾ ಇಲ್ವಾ ಅನ್ನೋ ಪ್ರಶ್ನೆ ಜನರಲ್ಲಿ ಕಾಡ್ತಾ ಇದೆ. ಎಸ್, ಬೆಂಗಳೂರಿನ ರಕ್ಷಣೆಗೆ ಏನೆಲ್ಲ ಸಿದ್ಧತೆ ಮಾಡಿಕೊಳ್ಳಬಹುದು ಎಂಬ ಸಾರ್ವಜನಿಕ ಮಾಹಿತಿಯನ್ನು ಡಿ ಆರ್ ಡಿ ಒ ರವರು ಪಬ್ಲಿಕ್ ಡೊಮೈನ್ನಲ್ಲಿ ಅವರೇ ಶೇರ್ ಮಾಡಿರೋ ಮಾಹಿತಿಯನ್ನು ಸಮರೈಸ್ ಮಾಡಿ ನಮ್ಮ ಜನರಿಗೆ ಕಾನ್ಫಿಡೆಂಟ್ ತುಂಬುವಂತಹ ಪ್ರಯತ್ನ ಮಾಡ್ತಿದ್ದಾರೆ. ಬೆಂಗಳೂರು ಭಾರತದ ಟೆಕ್ನಾಲಜಿಕಲ್ ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಹಾರ್ಟ್ಬೀಟ್ ಅಂದರೂ ಸಹ ತಪ್ಪಾಗೋದಿಲ್ಲ. ಬೆಂಗಳೂರನ್ನು ಸೇಫ್ ಮಾಡಲು ಯಾವೆಲ್ಲ ರೀತಿಯ ಉಪಾಯಗಳಿವೆ ಅಂದರೆ, ನಮ್ಮ ಬೆಂಗಳೂರು ಕರಾಚಿಯಿಂದ ಸುಮಾರು ಸಾವಿರದ ಏಳುನೂರು ಕಿಲೋಮೀಟರ್ ದೂರ ಇದ್ದರೆ ಲಾಹೋರ್ನಿಂದ ಎರಡು ಸಾವಿರ ಕಿಲೋಮೀಟರ್ ದೂರದಲ್ಲಿದೆ. ನಮ್ಮ ಬೆಂಗಳೂರಿನ ಮೇಲೆ ನೇರವಾಗಿ ಪಾಕಿಗಳು ಅಟ್ಯಾಕ್ ಮಾಡೋಕ್ಕಾಗೋದಿಲ್ಲ ಅನ್ನೋದನ್ನು ಹೇಳೋಕ್ಕೂ ಆಗೋದಿಲ್ಲ. ಒಟ್ಟಿನಲ್ಲಿ ನಮ್ಮ ಬೆಂಗಳೂರು ಸಾವಿರದ ಇನ್ನೂರು ಕಿಲೋಮೀಟರ್ ದೂರದಲ್ಲಿದೆ. ಉದಾಹರಣೆಗೆ, ಉಕ್ರೇನ್ ಯುದ್ಧದಲ್ಲಿ ರಷ್ಯಾ ತನ್ನ ಗಡಿಯಿಂದ ಐನೂರು ಕಿಲೋಮೀಟರ್ ದೂರದ ಕೇನ್ ನಗರದ ಮೇಲೆ ದಾಳಿ ಮಾಡಿತ್ತು. ಕಾಲೇ ಇಡದೆ ಒಳಗಡೆ ರಷ್ಯಾ ಉಕ್ರೇನ್ ಮೇಲೆ ಬಾಂಬ್ ದಾಳಿ ನಡೆಸಿತ್ತು. ಈ ನಡುವೆ ಪಾಕಿಗಳು ನಮ್ಮ ಬೆಂಗಳೂರಿನ ಮೇಲೆ ಬಾಂಬ್ ಸಿಡಿಸೋದಿಲ್ಲ ಅಥವಾ ಸಿಡಿಸುತ್ತಾರಾ ಅನ್ನೋದರ ಬಗ್ಗೆ ಊಹೆಯೂ ಸಹ ನಮಗಿಲ್ಲ. ಈ ನಡುವೆ ಪಾಕಿಗಳ ಬಳಿ ಶಹೀನ್ ಮೂರು ಎಂಬ ಕ್ಷಿಪಣಿ ಇದೆ. ಇದು ಎರಡು ಸಾವಿರದ ಏಳ್ನೂರು ಕಿಲೋಮೀಟರ್ ದಾಳಿ ದಾಟಿ ಮಾಡುತ್ತದೆ. ಆದರೆ ನಮ್ಮ ಹತ್ತಿರ ಐದು ಸಾವಿರ ಕಿಲೋಮೀಟರ್ ದಾಟಿ ದಾಳಿ ಮಾಡುವಂತಹ ಕ್ಷಿಪಣಿಯೂ ಸಹ ಇದೆ. ಪಾಕಿಗಳ ಬಳಿ ಇರುವ ಕ್ಷಿಪಣಿಗಿಂತ ಇನ್ನೂ ಭಯಾನಕವಾಗಿರುವ ಕ್ಷಿಪಣಿಗಳು ನಮ್ಮ ಹತ್ತಿರ ಇದೆ. ಅಷ್ಟೇ ಅಲ್ಲದೆ ನಮ್ಮ ಬೆಂಗಳೂರಿನಲ್ಲಿ ಇರುವ ಲಕ್ಷ ಜನ ಸೈನಿಕರು ಅವರ ಧೈರ್ಯದ ನಡುವೆ ಪಾಕಿಗಳ ಎದೆ ಒಮ್ಮೆ ನಡುಗಿ ಹೋಗುತ್ತದೆ. ಈ ರೀತಿಯ ಸೈನಿಕರು ಶಸ್ತ್ರಾಸ್ತ್ರಗಳನ್ನು ನಮ್ಮ ಬಳಿ ಇದೆ. ನಮ್ಮ ಭಾರತಕ್ಕೆ ಅವಶ್ಯಕತೆ ಇರುವ ಸಾಫ್ಟ್ವೇರ್ ಕಂಪನಿಗಳು, I T ಕಂಪನಿಗಳು, ಇಸ್ರೋ ಎಂಬ ದೊಡ್ಡ ತಂತ್ರಜ್ಞಾನವನ್ನು ತಯಾರಿಸುವುದರಿಂದ ಹಿಡಿದು ಪ್ರತಿಯೊಂದನ್ನು ನಮ್ಮ ಬೆಂಗಳೂರು ಪೂರೈಸುತ್ತಾ ಬಂದಿದೆ. ಇಂತಹ ನಮ್ಮ ಬೆಂಗಳೂರಿನ ಮೇಲೆ ಪಾಕಿಗಳ ಅಸ್ತ್ರದ ಪ್ರಭಾವ ಬೀಳಲು ಅಸಾಧ್ಯ ಎಂಬ ಮಾಹಿತಿಗಳು ಕೆಲವು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಮುಂದೆ ಪಾಕಿಗಳಿಗೆ ನಮ್ಮ ಭಾರತ ಹೇಗೆ ಮಣ್ಣು ಮುಕ್ಕಿಸುತ್ತೆ ಅನ್ನೋದನ್ನು ಕಾದು ನೋಡೋಣ.